ನಿಮಗೆ ತಂದು ಕೊಡ್ತೇವೆ ಬಂಧಿಸ್ಲಿಕ್ಕೆ. ನೀವು ಪ್ರೂವ್ ಮಾಡಿ. ಇದು ಸವಾಲ್ ನಿಮಗೆ. ಮಹೇಶ್ ತಿಮ್ಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ, ಸಮೀರ್, ನಿಮಗೆ ಸವಾಲ್ ಇದು. ನಿಮ್ಮಲ್ಲಿ ವಿಡಿಯೋ ಇದ್ರೆ, ನೀವು ಈ ಪ್ರಪಂಚಕ್ಕೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿಮ್ಮ ಮೆಂಟಾಲಿಟಿನೇ ಆಗಿದ್ರೆ ನೀವು ತನ್ನಿ ಈಚೆ, ನಾವಿದ್ದೇವೆ ನಿಮ್ಮೊಟ್ಟಿಗೆ. ಇಲ್ಲದೆ ಇದ್ರೆ ಅದು ಮುಂದೆ ಹೇಳ್ತೇವೆ. ಯಾರು ಈಗ ಹರ್ಷೇಂದ್ರ ಕುಮಾರ್ ಅವರ ಮಕ್ಕಳು ಹೀಗೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದಾರಲ್ವಾ, ಅವರು ಅದನ್ನ ಸಾಬೀತ್ ಮಾಡ್ಲಿ. ಯಾರು ಅದ್ರೊಳಗೆ ಇದ್ದಾರೆ ಆ ನಾಲ್ಕು ಜನ, ಅವರನ್ನ ನಾವೇ ತಂದು ಗೌರ್ಮೆಂಟಿಗೆ ಕೊಡ್ತೇವೆ.
ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿಗೆ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳ್ಬೇಕು. ಹೀಗೆ ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿಗೆ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳ್ಬೇಕು. ಹೀಗೆ ಹೋದ್ರೆ ಆಗ
JCB ತಂದು ಮಗ್ತಿರ್ಲಿಲ್ಲ ಆ ದೇವಸ್ಥಾನವನ್ನು? JCB ತಂದು ಮಗ್ತಿರ್ಲಿಲ್ಲ ಆ ದೇವಸ್ಥಾನವನ್ನು? ತೆಗಿಲಿಲ್ಲ.
ಯಾವ ಸೀಮೆಯ ರಾಜ್ಯಸಭಾ ಸದಸ್ಯ, ಯಾವ ಸೀಮೆಯ ದೇವಮಾನವ ನೀನು? ಇಷ್ಟೊಂದು ಬಡ್ಡಿ ವ್ಯವಹಾರದಲ್ಲಿ ಅಕ್ರಮವಾಗಿ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ
ಕೋಸುಂಬೆತನದ ನಾಟಕ ಅರ್ಥ ಮಾಡಿಕೊಳ್ಳದಷ್ಟು ಮೂರ್ಖರಾದೆವ. ಬಾಯಿ ಬಿಟ್ರೆ ಸಾಕ್ಷಿ ಇದೆ ಎನ್ನುವ ಬಾಯಿ ಬಡುಕರು ಯಾಕೆ ಇದುವರೆಗೂ ಒಂದೇ ಒಂದು ಸಾಕ್ಷಿಯನ್ನು ಕೋರ್ಟಿಗೆ ಕೊಟ್ಟಿಲ್ಲ? ಇವರೆಲ್ಲರ ಉದ್ದೇಶ ಯಾರಿಗೂ ನ್ಯಾಯ ಕೊಡಿಸುವುದಲ್ಲ, ಮಂಜುನಾಥನ ಮೇಲಿನ ಹಿಂದೂಗಳ ಭಕ್ತಿ ಇನ್ನಿಲ್ಲದಂತೆ ಮಾಡುವುದು. ಹಿಂದೂಗಳೇ, ಇದು ನಾವೆಲ್ಲ ಎಚ್ಚರವಾಗುವ ಸಮಯ. ಧರ್ಮದ್ರೋಹಿಗಳ ವಿರುದ್ಧ ಬಂಡೇಳುವ ಸಮಯ. ನಾವೆಲ್ಲರೂ ಒಗ್ಗಟ್ಟಾಗೋಣ. ನಮ್ಮ ದೇವಸ್ಥಾನಗಳ ಮೇಲೆ ನಡೆಯುತ್ತಿರುವ ಷಡ್ಯಂತ್ರ ಕುತಂತ್ರವನ್ನು ಹೊಡೆದುರುಳಿಸೋಣ.
ನೋಡಿದ್ರ ಸ್ನೇಹಿತರೆ, ಇವರೆಲ್ಲ ಎಷ್ಟೊಂದು ವಿಷ ಕಾರ್ತಿದ್ದಾರೆ. ಇವರೆಲ್ಲ ವಿಷ ಜಂತುಗಳಂದರೆ ತಪ್ಪಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಇದು ಷಡ್ಯಂತ್ರವಲ್ಲದೆ ಮತ್ತಿನ್ನೇನು? ಒಬ್ಳು ಹೇಳ್ತಾಳೆ ಮುತ್ತಿಗೆ ಹಾಕಬೇಕು ಅಂತಾಳೆ ಅಜ್ಜಿ, ಇನ್ನೊಬ್ಬ ಹೇಳ್ತಾನೆ JCB ತಂದು ನುಗ್ಗಿಸ್ಬೇಕು ಈ ಪವಿತ್ರ ಕ್ಷೇತ್ರಕ್ಕೆ ಅಂತ ಹೇಳ್ತಾರೆ. ಇವರು ಯೋಚನೆ ಏನಿರಬೇಡ, ಇವರ ಷಡ್ಯಂತ್ರ ಏನಿರಬೇಡ, ನಮ್ಮ ಧರ್ಮಸ್ಥಳ ಕ್ಷೇತ್ರವನ್ನು ಒಡೆದು ಹಾಕುವುದೇ ಇವರ ಹುನ್ನಾರ. ಇದಲ್ಲದೆ ಮತ್ತಿನ್ನೇನು? 100 ಬಾರಿ ಯೋಚಿಸಿ. ನಾವು 1000 ಸಾರಿಯೂ ಹೇಳಿದ್ದೇವೆ, ನೀವು ಕೇಳಲಿಲ್ಲವೋ ಏನೋ ಗೊತ್ತಿಲ್ಲ. ಶ್ರೀ ಕ್ಷೇತ್ರವನ್ನು ಹಾಳು ಮಾಡುವುದೇ ಇವರ ದುರುದ್ದೇಶ. ನಮ್ಮ ಧರ್ಮಕ್ಷೇತ್ರವನ್ನು ಒಡೆಯುವ ಇವರ ಹುನ್ನಾರದಲ್ಲಿ ಒಂದಿಷ್ಟು ಜನ ತುಂಬ ಕೆಟ್ಟದಾಗಿ ಕೆಲಸ ಮಾಡಿರ್ತಾರೆ. ಒಂದೊಂದು ಕತೆಗಳನ್ನು, ಒಂದೊಂದು ಕ್ಷಣಕ್ಕೂ ಒಂದೊಂದು ಕತೆಗಳನ್ನು ಕಟ್ಟುತ್ತಾ ಹೊಸ ಪಾತ್ರವನ್ನೇ ಸೃಷ್ಟಿ ಮಾಡುತ್ತಾ ಧರ್ಮಸ್ಥಳವನ್ನು ಕೆಡವುವ ಹುನ್ನಾರದಲ್ಲಿ ಒಂದು ಷಡ್ಯಂತ್ರದಲ್ಲಿ ಕೈಜೋಡಿಸಿದ್ದಾರೆ. ಈಗ ಇನ್ನೊಂದು ಹೆಸರೇ ಅದು ಅನನ್ಯ ಭಟ್. ಇವರ ತಾಯಿ ಸುಜಾತ ಭಟ್, ಮ್ಯಾಜಿಕ್ ಅಜ್ಜಿ ಖ್ಯಾತಿಯ ಸುಜಾತ ಭಟ್ ಅವರ ಇಲ್ಲದ ಮಗಳೇ ಇವಳು ಅನನ್ಯ ಭಟ್.
ಈ ಅನನ್ಯ ಭಟ್ ಎನ್ನುವ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿ ಆ ಕ್ಯಾರೆಕ್ಟರ್ ತಾಯಿ ಅಂತ ಬಂದಿರೋ ಸುಜಾತ ಭಟ್ ತಲೆಯಲ್ಲಿ ಎಷ್ಟೊಂದು ಕೆಟ್ಟ ಆಲೋಚನೆಗಳಿದೆ, ನೀವೇ ಕೇಳಿ ಬನ್ನಿ.
ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿಗೆ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳ್ಬೇಕು. ಹೀಗೆ ನನಗೆ ಏನು ಅಂತ ಹೇಳಿದ್ರೆ ಅಲ್ಲಿಗೆ ಎರಡು ಕಲ್ಲು ಹೊಡೆದು ನಾವು ದಂಗೆ ಏಳ್ಬೇಕು. ಹೀಗೆ ಹೋದ್ರೆ ಆಗೋದಿಲ್ಲ. ಒಳಗಡೆ ಹೋಗ್ತೀವ ಹೋಗೋಣ, ಜೈಲಿಗೆ ಹೋಗ್ತೀವ ಹೋಗೋಣ. ಹೋರಾಟದ ರೂಪದಲ್ಲಿ ನಾನು ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ನಿಮಗೂ ಸಪೋರ್ಟ್ ಮಾಡ್ತಾ ಇದ್ದೀನಿ. ಗಿರೀಶ್ ಮಟ್ಟಣ್ಣು, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತು ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಕಡೆಯಿಂದ ಏನಿದೆಯೋ ನಾನು ಅದನ್ನು ಮಾಡ್ತೀನಿ. ನನಗೆ ಈಗ ನಾನು ಹೇಳೋದು, ಒಬ್ಬ ಬ್ರಾಹ್ಮಣನ ಒಬ್ಬ ಸ್ಥಾನಿಕ ಬ್ರಾಹ್ಮಣನಿಗೆ ಸಿಕ್ಕಿದೆ ಅಂತ ಆದವಾಗ ಇವನು ಜೈನ, ಇವನು ಯಾರನ್ನ ಪೂಜೆ ಮಾಡಬೇಕು? ಇವರು ಪೂಜೆ ಮಾಡುವಂತ ಅದರಲ್ಲಿ ಇಲ್ವಲ್ಲ, ಇವರು ಜೈನ ಸಂಪ್ರದಾಯದವರು. ಬ್ರಾಹ್ಮಣನಿಗೆ ಈಗ ಮಂಜುನಾಥ ಅನ್ನುವನು ಕದ್ರಿ, ಇದು ಧರ್ಮಸ್ಥಳ ಮಂಜುನಾಥ ಬ್ರಾಹ್ಮಣನಿಗೆ ಪೂಜೆ ಮಾಡಕ್ಕೆ ಬಿಡಬೇಕು, ಬ್ರಾಹ್ಮಣನ ಇದು ನೋಡ್ಕೊಳ್ಬೇಕು. ಯಾಕೆ ಇವ್ರು ಮಾಡ್ತಾ ಇದ್ದಾರೆ? ಗೌರ್ಮೆಂಟಿಗೆ ಬಿಟ್ಟು ಕೊಡಿ, ಗೌರ್ಮೆಂಟ್ ಯಾಕೆ ತಗೊಳ್ತಾ ಇಲ್ಲ ಅದನ್ನ?
ಇಷ್ಟೆಲ್ಲ ಮಾತಾಡ್ತಾರ ಈ ಅಜ್ಜಿಯೇ ಅನನ್ಯ ಭಟ್ ಎನ್ನುವ ಇಲ್ಲದ ಪಾತ್ರದ ತಾಯಿಯಾಗಿ ಆ್ಯಕ್ಟಿಂಗ್ ಮಾಡ್ತಾರ ಸುಜಾತ ಭಟ್ ಇವರು. ಇವರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇತ್ತು, ಕೈ ಇತ್ತು. ಇವರು ಒಂದು ಕಟ್ಟುಕತೆಯನ್ನು ಕಟ್ತಾರೆ. ಈ ಕತೆಗೆ ಅಸಲಿಯಾಗಿ ಈ ಕಥೆಯ ಅಸಲಿ ಸೃಷ್ಟಿಕರ್ತ ಗಿರೀಶ್ ಮಟ್ಟಣ್ಣನವರು. ಈ ಗಿರೀಶ್ ಮಟ್ಟಣ್ಣವರ ಜೊತೆ ಸಮೀರ್ ದೂತ ಎನ್ನುವನು ಕೈ ಜೋಡಿಸ್ತಾನೆ. ಅವನು ಒಂದು AI ತಂತ್ರಜ್ಞಾನದ ಮೂಲಕ ಕಾಲ್ಪನಿಕ ಕತೆಗಳನ್ನು ಸೃಷ್ಟಿ ಹಾಕ್ತಾನೆ. ಅದು ಯಾವ ಥರ ಇದೆ ನೋಡ್ಕೊಂಡು ಬರೋಣ ಬನ್ನಿ.
ಧರ್ಮಸ್ಥಳದಲ್ಲಿ ಅದೇ ತರ ಘಟನೆಗಳು ಬೇಜಾನ್ ನಡೆದಿದ್ದಾವೆ. ಅದರಲ್ಲಿ ಒಂದು ಕೇಸ್ ಬಂದು ಅನನ್ಯ ಭಟ್ ಕೇಸ್. ಅನನ್ಯ ಭಟ್ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ಫಸ್ಟ್ ಇಯರ್ MBBS student ಇರ್ತಾಳೆ. ತನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನನ ನೋಡ್ಲಿಕ್ಕೆ ಅಂತ ಬರ್ತಾಳೆ. ಅನನ್ಯ ಭಟ್ನ ಹಾಸ್ಟೆಲ್ ಫ್ರೆಂಡ್ಸ್ ಅನನ್ಯ ಭಟ್ಗೆ, ನೀನ್ ಇಲ್ಲೇ ದೇವಸ್ಥಾನದಲ್ಲಿ ವೇಟ್ ಮಾಡು, ನಾವು ಮನೆಗೆ ಹೋಗ್ಬಿಟ್ಟು ಬಟ್ಟೆ ಎತ್ಕೊಂಡ್ ಬರ್ತೀವಿ, ಅದಾದ್ಮೇಲೆ ಎಲ್ರೂ ಸೇರಿ ಅಗೇನ್ ಹಾಸ್ಟೆಲ್ಗೆ ವಾಪಸ್ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಮನೆಗೆ ಹೋಗಿ ಬಟ್ಟೆ ಎತ್ಕೊಂಡ್ ಬರ್ತೀನಿ ಅಂತ ಹೋದಂತಹ ಹಾಸ್ಟೆಲ್ ಫ್ರೆಂಡ್ಸ್ ದೇವಸ್ಥಾನಕ್ಕೆ ವಾಪಸ್ ಬಂದು ನೋಡಿದ್ರೆ ಅಲ್ಲಿ ಅನನ್ಯ ಭಟ್ ಇರಲ್ಲ. ಸೊ ಕೋಲ್ಕತ್ತಾ ಇಂದ ಬಂದಾದ್ಮೇಲೆ ಆ ತಾಯಿ ಸುಜಾತನು ತನ್ನ ಮಗಳು ಅನನ್ಯ ಭಟ್ಗೋಸ್ಕರ ಸುಮಾರು ಹುಡುಕ್ತಾರ. ಆದ್ರೆ ಅವಳ ಮಗಳು ಅನನ್ಯ ಭಟ್ ಬಗ್ಗೆ ಅವ್ರಿಗೆ ಏನೂ ಸುಳಿವು ಸಿಗಲ್ಲ. ಕೊನೆಗೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ತನ್ನ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ನ ಫೈಲ್ ಮಾಡ್ಸೋದಕ್ಕೆ ಹೋದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅವರು, ನಿನ್ ಮಗಳು ಹೇಗೆ ಕಾಣೆ ಆಗಿದ್ದಾಳೋ ನೀನು ಹಾಗೇನೆ ಕಾಣೆ ಆಗ್ತೀಯಾ, ಇಲ್ಲಿಂದ ಸುಮ್ನೆ ಹೋಗ್ಬಿಟ್ರೆ ಸರಿ ಅಂತ ಹೆದರ್ಸಿ ಬೆದರ್ಸಿ ಸುಜಾತ ಅವ್ರ ಹತ್ರ ಕಂಪ್ಲೇಂಟ್ ಸಹ ತಗೊಳ್ದೆ ಅವ್ರನ್ನ ವಾಪಸ್ ಕಳಿಸ್ತಾರ. ತನ್ನ ಮಗಳು ಕೊನೆಯದಾಗಿ ಕಾಣಿಸ್ಕೊಂಡಿದ್ದು ದೇವಸ್ಥಾನದಲ್ಲಿ. ಹಾಗಾಗಿ ದೇವಸ್ಥಾನದ ಧರ್ಮಾಧಿಕಾರಿ ಹಾಗೂ ಹತ್ರ ಹೋಗಿ ತನ್ನ ಮಗಳು ಅನನ್ಯ ಭಟ್ ಮಿಸ್ಸಿಂಗ್ ಇದ್ದಾಳೆ, ಚೂರೇನಾದ್ರೂ ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಆ ಹಾಗೂ ಆ ಲೇಡಿ ಸುಜಾತನ ಒಂದು ಗೋಡನ್ ಒಳಗಡೆ ಕಟ್ಟಿ ಹಾಕಿ ಎಷ್ಟು ಹೊಡಿತಾರೆ ಅಂದ್ರೆ, ಆ ಯಮ್ಮ ಪಾಪ ಹೊಡೆದಿರುವಂತಹ ಏಟ್ಗಳಿಗೆ 3 ತಿಂಗಳು ಕೋಮಾದಲ್ಲಿ ಹೋಗ್ಬಿಡ್ತಾಳೆ. ಕೋಮಾಯಿಂದ ವಾಪಸ್ ಬಂದಾದ್ಮೇಲೆ ಆ ತಾಯಿ ಎಲ್ಲಾ ಹೋಪ್ಸ್ ನ ಕಳ್ಕೊಂಡು ಇನ್ನು ತನ್ನ ಮಗಳಿಗೆ
ವೀಕ್ಷಕರೇ, ಕೇವಲ ಆರ್ಟಿಕಲ್ಗೆ ಇದು ನಿಲ್ಲುತ್ತಾ ಇಲ್ಲ. ನೀವು ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇರೋ ಆರ್ಟಿಕಲ್ ಕಾಪಿ ನನ್ನ ಕೈಯಲ್ಲಿದೆ ವೀಕ್ಷಕರೇ. ಇದರಲ್ಲಿ ಡೇಟ್ ಮುದ್ರೆ ಇದೆ, 2003. ಯಾವ 2003ರಲ್ಲಿ ಅನನ್ಯ ಭಟ್ ಕಣ್ಮರೆಯಾದ್ಲು, ನನ್ನನ್ನ ಕಿಡ್ನಾಪ್ ಮಾಡಿ ಆಸ್ಪತ್ರೆಯಲ್ಲಿ ನರಳೋ ಹಾಗೆ ಮಾಡಿದ್ರು ಅಂತ ಆರೋಪ ಮಾಡಿದ್ರು, ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಬೈದು ಕಳಿಸಿದ್ರು, ವೀರೇಂದ್ರ ಹೆಗ್ಗಡೆ ಅವರು, ಹರ್ಷೇಂದ್ರ ಅವರು ಬೈದು ಕಳಿಸಿದ್ರು ಅಂತ ಸುಜಾತಾ ಭಟ್ ಹೇಳ್ತಾ ಇದ್ದಾರಲ್ಲ, ಅದೇ 2003ರಲ್ಲಿ ಅವರ ಶ್ವಾನ ಪ್ರೀತಿಗೆ ಬಂದಿರುವ ಆರ್ಟಿಕಲ್ ಇದು. ರಿಪ್ಪನ್ಪೇಟೆಯಲ್ಲಿದ್ರ, ಕೋಲ್ಕತ್ತಾದಲ್ಲಿದ್ರ, ಬೆಂಗಳೂರಿನಲ್ಲಿದ್ರ, ಯಾವುದು ಸತ್ಯ? ರಿಪ್ಪನ್ಪೇಟೆಯಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡಿದ್ದೀವಿ.
ಅನನ್ಯ ಭಟ್ ಅವರ ತಾಯಿ ವಯೋವೃದ್ಧೆ ನಿಂತಿದ್ದಾಳೆ ಇವತ್ತು ನ್ಯಾಯಕ್ಕೋಸ್ಕರ.
ನಮ್ಮ ಕಡೆ ಒಂದು ಗಾದೆ ಉಂಟು, ಕೇಳುವ ಪೆದ್ದಾದರೆ ನಾರಿನಲ್ಲೂ ತುಪ್ಪ ಸುರಿಸಬಹುದಂತೆ.
ಈ ಅಜ್ಜಿ ಸುಜಾತ ಭಟ್ ಕಥೆಯನ್ನು ಕೇಳಿ ಇಡೀ ರಾಜ್ಯದ ಜನರೇ ಮರುಗು ಹೋಗ್ತಾರೆ. ಅನನ್ಯ ಭಟ್ಗೆ ಹೀಗಾಯ್ತಲ್ಲ ಎನ್ನುವ ಇವರ ಕಟ್ಟುಕತೆಯನ್ನು ನಂಬಿ ಮೋಸ ಹೋಗ್ತಾರೆ. ಅದೆಷ್ಟೋ ಜನ ನನ್ನ ಬಳಿಯೂ ಕೇಳಿದ್ದಾರೆ ಅನನ್ಯ ಭಟ್ಗೆ ಏನಾಗಿದೆ ಅಂತ. ಇತ್ತ ಪೊಲೀಸ್ ಇಲಾಖೆ ಅನನ್ಯ ಭಟ್ ಫೋಟೋ ತೋರಿಸಿ ಅಂದಾಗ ಇದ್ಯಾವುದೋ ಒಂದು ಡೂಪ್ಲಿಕೇಟ್ ಇನ್ಯಾರದೋ ವಸಂತಿ ಎನ್ನುವರ ಒಂದು ಫೋಟೋವನ್ನು ತೋರಿಸ್ತಾಳೆ ನಮ್ಮ ಮ್ಯಾಜಿಕ್ ಅಜ್ಜಿ ಸುಜಾತಾ ಭಟ್. ಈ ಫೋಟೋ ನೋಡಿ ಎಷ್ಟು ತುಂಬ ಕ್ಲಿಯರ್ ಆಗಿದೆ. ಈ ವಾಸಂತಿ ಎನ್ನುವರ ಒಂದು ಫೋಟೋಗೆ ಪೆನ್ನಲ್ಲಿ, ಹಣೆಯ ಮೇಲೆ ಪೆನ್ನಲ್ಲಿ ಒಂದು ಚುಕ್ಕೆ ಇಟ್ಟು ಅದನ್ನು ಸ್ಟಿಕ್ಕರ್ ಥರ ಡಿಸೈನ್ ಮಾಡಿದ್ದೆ AI ಕುಖ್ಯಾತಿಯ ಸಮೀರ್ ಎನ್ನುವುದು ಎಲ್ಲರ ಮಾತು. ಈ ಕೇಸನ್ನು ಬೆನ್ನು ಹತ್ತಿ ಹೋದ ಪೊಲೀಸಿಗೆ ಸಿಕ್ಕಿದ್ದು ಶೂನ್ಯ. ಅನನ್ಯ ಭಟ್ ಮಣಿಪಾಲದ ಮೆಡಿಕಲ್ ಕಾಲೇಜಿನಲ್ಲಿ ಓದೇ ಇಲ್ಲ, ಅವಳ ಯಾವುದೇ ಹಿಸ್ಟ್ರಿ ಅಲ್ಲಿಲ್ಲ. ಇದನ್ನು ನಿಧಾನವಾಗಿ ತನಿಖೆ ಮಾಡುತ್ತಾ ಹೋದಾಗ ಮಾಧ್ಯಮಗಳು ಇದರ ಹಿಂದೆ ಬಿದ್ದಾಗ ಸುಜಾತ ಭಟ್ಗೆ ಧೃತಿ ಕೆಡುತ್ತೆ. ತಾನು ಹೇಳಿದ ಸುಳ್ಳನ್ನು ಪೊಲೀಸರಾಗಲಿ ಮಾಧ್ಯಮ ಆಗಲಿ ಜನರು ನಂಬ್ತಾ ಇಲ್ಲ ಅಂತ ಗೊತ್ತಾದಾಗ ನಿಧಾನವಾಗಿ ಸುಜಾತ ಭಟ್ ಒಂದು ಮೀಡಿಯಾದ ಎದುರುಗಡೆ ಸತ್ಯ ಹೇಳ್ತಾರೆ.
ಇವ್ರ ತರನೇ, ಈ ತಂದೆ ತಾಯಿ ತರನೇ ಅನನ್ಯ ಭಟ್ ಅವ್ರ ತಾಯಿ ಸುಜಾತ ಭಟ್ ತನ್ನ ಮಗಳನ್ನ ನೆನ್ಸ್ಕೊಂಡು ಅಳ್ತಾ ಇದ್ದಿತ್ತು. ಅದನ್ನ ನೋಡಿ ನನ್ ಮನ್ಸಾಕ್ಷಿಗೆ ಅನಿಸ್ತು ಅವರು ನಿಜ ಹೇಳ್ತಾ ಇದಾರೆ ಅಂತ. ಆಮೇಲೆ ಮಾಧ್ಯಮದವ್ರು ಬಂದು ನಿಮ್ಮ ಮಗಳದು ಒಂದೇ ಒಂದು ಫೋಟೋ ಇದ್ರೆ ಕೊಡಿ ಸಾಕು ಅಂತ ಕೇಳ್ತಾ ಇದ್ರು. ಆ ತಾಯಿ ಮೊನ್ನೆ ಫೋಟೋನು ಸಹ ತೋರಿಸಿದ್ಲು. ಆದ್ರೆ ಈಗ ಆ ಫೋಟೋ ಬೇರೆ ಯಾರ್ದೋ ಅಂತೆ, ಆ ಫೋಟೋ ಎ ಅಂತೆ, ಆ ಫೋಟೋಗೆ ಬೊಟ್ಟಿಟ್ಟಿದ್ ನಾನಂತೆ, ಏನೇನೋ ಹುಚ್ಚು ಹುಚ್ಚು ಮಾತಾಡ್ತಿದಾರೆ.
ಇಲ್ಲ ನಿಮಗೆ?
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು. ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು. ಅದಕ್ಕೆ
ಇಲ್ಲಿಗೆ ನಮ್ಮ ಈ ಮ್ಯಾಜಿಕ್ ಅಜ್ಜಿ ಹೇಳಿದ ಕಥೆಯು ಕಟ್ಟುಕತೆ ಅನ್ನೋದು ನಮಗೆಲ್ಲ ಗೊತ್ತಾಯಿತು, ನಿಮಗೂ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇದೊಂದು ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದ ಒಂದು ಅಧ್ಯಾಯ ಮುಗೀತು ಅಂತಾನೆ ನಾವು ಹೇಳಬಹುದು. ಈ ಅಧ್ಯಾಯ, ಈ ಒಂದು ಷಡ್ಯಂತ್ರ ಮುಗಿದ ನಂತರ ಇನ್ನೊಂದು ಷಡ್ಯಂತ್ರಕ್ಕೆ ಹೋಗೋಣ. ಅದೇ ನಮ್ಮ ಮಾಸ್ಕ್ ಮ್ಯಾನ್. ಈಗ SIT ತನಿಖೆಯಲ್ಲಿರುವ, SIT arrest ಮಾಡಿ ಅವನ ತನಿಖೆಯಲ್ಲಿರುವ ಸಾವಿರಾರು ಬುರುಡೆಗಳನ್ನು, ಇವನು ಹೇಳಿದ 100, ಇವನ ಆ ತಾತನ ಚಿಕ್ಕಪ್ಪನ ಮಗನ ಯಾರೋ ಸಮೀರ್ ಹೇಳಿದ್ದು ಸಾವಿರಾರು ಬುರುಡೆಗಳು, ಸಾವಿರಾರು ಹೆಣಗಳನ್ನು ಹೂತ ಈ ಮಾಸ್ಕ್ ಮ್ಯಾನ್ನ ಷಡ್ಯಂತ್ರ ಏನು?
1000ಕ್ಕಿಂತ ಹೆಚ್ಚು ಹೆಣಗಳನ್ನ ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣು ಮಾಡಿದಾನೆ. ಅಂಡ್ ಆ ಹೆಣಗಳನ್ನ ಎಲ್ಲೆಲ್ಲಿ ಮಣ್ಣು ಮಾಡಿದಾನೆ ಅನ್ನುವಂತಹ ವಿಷಯ ಇವನೊಬ್ನಿಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ. And now he's ready to take out all those bodies, because ಈಗ ಈತನ್ಗೆ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ. ಅಂಡ್ ಈಗ ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ.
ಹೀಗೆ ಈ ಸಮೀರ ಈ ಬುರುಡೆ ಕಥೆಯನ್ನು ನಮಗೆಲ್ಲ ಕಟ್ಟುಕತೆ ಬುರುಡೆ ಬುರುಡೆಯಾಗಿ ನಮ್ಮ ತಲೆಗೆ ಹುಳ ಬಿಟ್ಟು ಅದು ಸತ್ಯ ಎನ್ನುವ ಮಾತನ್ನು ನಂಬಿಸ್ತಾ ಹೋಗ್ತಾನೆ. ಇದು ಮಾಸ್ಕ್ ಮ್ಯಾನ್ ಸ್ಟೋರಿ. ಅಲ್ಲಿ 17 ಗುಂಡಿಗಳ ಅಗೆದ್ರೂ ಸಿಕ್ಕಿದ್ದು ಒಂದೇ ಒಂದು ಅಸ್ಥಿಪಂಜರ. ಇದರ ಬಗ್ಗೆ ಗಿರೀಶ್ ಮಟ್ಟಣ್ಣವರು ಆಮೇಲೆ ಏನು ಹೇಳಿದ್ದಾರೆ ಕೇಳಿ.
ತಲೆ ಬುರುಡೆ ಬಗ್ಗೆ ಬುರುಡೆಗಳು ಏನಂತ ಹೇಳಿದ್ರೆ, ಹೋಗ್ತವೆ.
ಈ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಇನ್ನೊಂದು ಷಡ್ಯಂತ್ರ ಈ ತಲೆಬುರುಡೆ ಪ್ರಕರಣವೂ ಕೂಡ ಅಟ್ಟರ್ ಫ್ಲಾಪ್ ಆಗುತ್ತೆ. ಸ್ಟೋರಿ ಮೇಲೆ ಸ್ಟೋರಿ ಹೇಳಿದರೂ ಇದ್ರ ಜನ ನಂಬಲ್ಲ. ಪೊಲೀಸ್ ಇಲಾಖೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ರೂ ಇದರಲ್ಲಿ ಏನೂ ಸಿಗಲ್ಲ. ಆದರೆ ಮುಂದೇನು ಮಾಡೋದು? ಧರ್ಮಸ್ಥಳದ ವಿರುದ್ಧ ಹೊಸ ಹೊಸ ಕತೆಗಳನ್ನು ಸೃಷ್ಟಿ ಮಾಡುತ್ತಾ, AI ತಂತ್ರಜ್ಞಾನದ ಮೂಲಕ ಜನರನ್ನು ಮರಳು ಮಾಡುತ್ತಾ, ಈ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರಕ್ಕೆ ನಿಂತವರಿಗೆ ಶಿಕ್ಷೆ ಬೇಕಲ್ವಾ? ಈಗ ನಮಗೆ ನಿಮಗೆ ಕಾಡುತ್ತಿರುವ ಇನ್ನೊಂದು ಪ್ರಶ್ನೆ ಅಂದರೆ ಅದು ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣವೂ ಕೂಡ ಹೀಗೆ ಹಾದಿ ತಪ್ಪಿತ್ತ? ಇವರೆಲ್ಲರ ಕಟ್ಟುಕತೆಗಳನ್ನು ಕೇಳಿ ಜನ ಮರುಳಾದ್ರ? ಸೌಜನ್ಯನ್ಗೆ ನ್ಯಾಯ ಸಿಗಬೇಕು ಖಂಡಿತ. ಇದು ನಮ್ಮ ಮಾತು, ನಿಮ್ಮ ಮಾತು. ಅದು ಹೇಗೆ ಮತ್ತು ಯಾವ ಥರ?
ಬನ್ನಿ, ನೇರವಾಗಿ ಜನರ ಮುಂದೆ ನಾವು ಮಾತಾಡೋಣ. ನಿಮ್ಮ ಹತ್ರ ಎವಿಡೆನ್ಸ್ ಕೊಡಿ. ನೋಡಿ ಸರ್, ಈ ಫೋನ್ ಇಟ್ಕೊಂಡು ಹೇಳ್ತಾರೆ, ಇಲ್ಲೇ ಇದೆ ಎವಿಡೆನ್ಸ್, ನನ್ನ ಹತ್ರ ತೋರಿಸ್ತೀನಿ ಅಂತ ಹೇಳಿದ್ರು. ಎಲ್ಲಿದೆ ಅವರ ಎವಿಡೆನ್ಸು? ನಮ್ಮ ಹತ್ರ ನೋಡಿದವರಿದ್ದಾರೆ, ಸಾಕ್ಷಿ ಇದೆ ಅಂತೇಳಿ ಹೇಳಿದ್ರು. ಕೋರ್ಟಿಗೆ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟಿಗೆ ಸಾಕ್ಷಿಯನ್ನು ಕೊಡುವಂತ ಅವಕಾಶಗಳಿವೆ. ಯಾಕೆ ಇವರು ಕೊಡಲಿಲ್ಲ? ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳದವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ನನ್ನ ಹತ್ರ ದಾಖಲೆ ಇದೆ ಅಂತೇಳಿ ಹೋರಾಟಗಾರ ಹೇಳ್ತಾನೆ. ಬಹಿರಂಗವಾಗಿ ಹೇಳ್ಬೋದಲ್ಲ, ಅದಕ್ಕೆ ಯಾರ ಅಡೆತಡೆ ಇದೆ? ಒಂದು ರೂಪಾಯಿ ಅವ್ರದ್ದು ಇನ್ವೆಸ್ಟ್ಮೆಂಟ್ ಇದ್ದಿದ್ದಿದ್ರೆ ನಿಮ್ಮ ಜೊತೆ ನಾನು ಬಂದು ಜೀತಕ್ಕೆ ನಿಲ್ತೀನಿ ಅಂತೇಳಿ ನಾನು ಬಹಿರಂಗವಾಗಿ ಸವಾಲು ಹಾಕಿದ್ದೀನಿ. ಇವತ್ತಿನ ತನಕ ನನ್ನನ್ನು ಜೀತಕ್ಕೆ ಇಟ್ಕೋಬಹುದಲ್ಲ ಅವರು. ನನ್ನಲ್ಲಿ ಸಿಟ್ಟಿದೆ, ಅವ್ನಿಗೆ ಹೊಡೀರಿ, ಖಾರದ ಪುಡಿ ಹಾಕಿ, ಕಲ್ ಕುಟ್ಟಿ ಅಂತ, ಕಲ್ಲೆಸಿರಿ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ನನ್ನನ್ನು ಅವ್ರು ಜೀತಕ್ಕೆ ಇಟ್ಕೋಬಹುದಲ್ಲ, ಪ್ರೂವ್ ಮಾಡ್ಲಿ ಅಲ್ಲ. ಬರೀ ಜನರ ದಿಕ್ ತಪ್ಪಿಸ್ಲಿಕ್ಕೆ ದಾಖಲೆ ಇದೆ, ದಾಖಲೆ ಇದೆ, ಸಾಕ್ಷಿ ಇದೆ.
ಇದ್ದ ಅಧಿಕಾರಿಗಳಿಗೆ ಕೂಡ ಇದನ್ನೇ ಹೇಳಿದ್ದು. ದಿಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ಇದನ್ನೇ ಹೇಳಿದ್ದು ನಾವು. ನಮ್ಮ ಮೊಬೈಲ್ಗಳನ್ನು ನೋಡಿ, ಇದರ ಒಳಗಡೆ ಏನು ಧರ್ಮಸ್ಥಳದಲ್ಲಿ ನಡೆದಂತ ಅತ್ಯಾಚಾರಗಳಿದ್ದಾವೆ, ಅವರು ಒಂದು ದಂಗಾಗಿ ಬಿಟ್ರು ಇದನ್ನೆಲ್ಲ ನೋಡಿ. ಇಷ್ಟೆಲ್ಲ ಆಗ್ತದ ಭಾರತ ದೇಶದಲ್ಲಿ? ಅಲ್ಲಿದ್ದ ಅಧಿಕಾರಿಗಳಿಗೆ ಕೂಡ ಇದನ್ನೇ ಹೇಳಿದ್ದು. ದಿಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ಇದನ್ನೇ ಹೇಳಿದ್ದು ನಾವು. ನಮ್ಮ ಮೊಬೈಲ್ಗಳನ್ನು ನೋಡಿ, ಇದರ ಒಳಗಡೆ ಏನು ಧರ್ಮಸ್ಥಳದಲ್ಲಿ ನಡೆದಂತ ಅತ್ಯಾಚಾರಗಳಿದ್ದಾವೆ, ಅವರು ಒಂದು ದಂಗಾಗಿ ಬಿಟ್ರು ಇದನ್ನೆಲ್ಲ ನೋಡಿ. ಇಷ್ಟೆಲ್ಲ ಆಗ್ತದ ಭಾರತ ದೇಶದಲ್ಲಿ?
ಸಾಕ್ಷ್ಯಾಧಾರ ಸಮೇತವಾಗಿ ನಾನು ಮಾತಾಡ್ತಾ ಇದ್ದೇನೆ. ಗೊತ್ತಿದೆ ನಮಗೆ ಯಾರ್ಯಾರು ಏನೇನು ಎತ್ತೆತ್ತ ಎಲ್ಲೆಲ್ಲಿ ನಡೀತು ಎಲ್ಲಾ ಗೊತ್ತಿದೆ. ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಎಲ್ಲಾ ಪ್ರಕರಣಗಳ ಬಗ್ಗೆ ನಮಗೆ ಗೊತ್ತಿದೆ. ಇಲ್ಲಿ ನಾನು ಹೇಳ್ತಾ ಇಲ್ಲ, LCD ಈಗಲೇ ತೋರಿಸ್ಬಿಡ್ಬೋದು, ಆದ್ರೆ ನಾನು ಮಾಡ್ತಾ ಇಲ್ಲ ಕೆಲಸ. ನಾಳೆ ಅದನ್ನು ತುಳಿದು ಹಾಕ್ತಾರೆ ಅಂತ ಹೇಳಿ ಆ ಕೆಲಸ ಮಾಡ್ತಾ ಇಲ್ಲ. ಕಾಯ್ತಾ ಇದೀವಿ ನಾವು, ಅವಕಾಶಕ್ಕೆ ಕಾಯ್ತಾ ಇದೀವಿ. ಮುಖ್ಯಮಂತ್ರಿಗಳಿಗೆ, ನ್ಯಾಯಾಧೀಶರಿಗೆ, ಪ್ರಧಾನಮಂತ್ರಿಗಳಿಗೆ, ಇಲ್ಲಿಯ DCಗಳಿಗೆ, SPಗಳಿಗೆ ವಿನಂತಿ ಮಾಡ್ಕೊಳ್ಳೋದಾದ್ರೆ ಒಂದು ಅವಕಾಶ ಕೊಡಿ ನಮಗೆ. ಅರ್ಧ ದಿನ ಟೈಮ್ ಕೊಡಿ ಸರ್ ನಮಗೆ. ಅರ್ಧ ದಿನ, ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಟೈಮ್ ಕೊಡಿ. ಧರ್ಮಸ್ಥಳದಲ್ಲಿ ಏನು ನಡೀತು ಅನ್ನೋದು ತೋರಿಸ್ತೀವಿ ನಾವು.
ಇದೇ ಗಿರೀಶ್ ಮಟ್ಟಣ್ಣನವರು ಸೌಜನ್ಯ ಪ್ರಕರಣದ ಸಾಕ್ಷಿ ನನ್ನ ಮೊಬೈಲಲ್ಲಿದೆ, ಮೊಬೈಲಲ್ಲಿದೆ ಅಂತ ನೂರಲ್ಲ ಸಾವಿರ ಸಾರಿ ಹೇಳ್ತಾರೆ.
ಆದರೆ ಆ ಸಾಕ್ಷಿನ ಎಲ್ಲೂ ಕೊಡೋದೇ ಇಲ್ಲ. ಯಾಕೆ? ಇವರಷ್ಟೇ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಕೂಡ ಹೇಳ್ತಾನೆ. ಇನ್ನು ಎಐಯ ಕಟ್ಟುಕತೆಯ ವೀರ ಸಮೀರ್ ಕೂಡ ಅದನ್ನೇ ಹೇಳೋದು. ಇವರಿಗೆಲ್ಲ ಒಂದು ಕರೆಕ್ಟಾದ ತನಿಖೆ ಮಾಡಿ ಇದು ಬಾಯಿ ಬಿಡಿಸಿದರೆ ಇವರ ಹತ್ರ ಸಾಕ್ಷಿ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಅಷ್ಟಕ್ಕೂ ಇವರು ಸಾಕ್ಷಿ ಇಟ್ಕೊಂಡು ಏನು ಮಾಡ್ತಿದ್ದಾರೆ? ಉಪ್ಪಿನಕಾಯಿ ಹಾಕ್ಕೊಂಡು ನೆಗ್ತಾ ಇದ್ದಾರೆ. ಜನರ ಮುಂದೆ ತೋರಿಸ್ತಾ ಇಲ್ಲ, ಪೊಲೀಸಿಗೆ ಕೊಡ್ತಾ ಇಲ್ಲ, ಕೋರ್ಟ್ಗೂ ಕೊಡ್ತಾ ಇಲ್ಲ. ಹಾಗಾದರೆ ಸೌಜನ್ಯನಿಗೆ ನ್ಯಾಯ ಸಿಗೋದು ಇವ್ರು ಯಾರಿಗೂ ಇಷ್ಟ ಇಲ್ವಾ? ಇದನ್ನು ಎಐ ಕಟ್ಟುಕತೆ ಸಮೀರ ಹೇಳಬೇಕು. ಇವರ ಬಳಿ ಸಾಕ್ಷಿ ಇಟ್ಟುಕೊಂಡು ಇನ್ನೊಬ್ಬರಿಗೆ ಯಾರಿಗೋ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಕೇಳ್ತಾ ಇದ್ದಾರಾ ಎನ್ನುವುದು ಸಾರ್ವಜನಿಕ ವಲಯದಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಲೇಬೇಕು ಎನ್ನುವುದು ನಮ್ಮ ಹಕ್ಕೊತ್ತಾಯ. ಸಾಕ್ಷಿ ದಯವಿಟ್ಟು ಕೊಡಿ, ಇದು ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ.
ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು. ಒಂದು ಗೊತ್ತಿರಲಿ, ಒಂದು ವರ್ಷ 2 ವರ್ಷ ಅಲ್ಲ, ಇನ್ನು ಒಂದು ತಿಂಗಳು ತಡೀರಿ ಸರ್. ನೀವು ಒಂದು ತಿಂಗಳು ತಡೀರಿ, ಒಂದು ಮಂತ್ ಕೇಳ್ತಾ ಇದ್ದೀನಿ ನಾನು ಎಲ್ರಿಗೂ. ಎಲ್ಲರೂ ಕೂಡ ನೀವು ತಯಾರಾಗಿರ್ಬೇಕು. ಇಡೀ ರಾಜ್ಯದ ಜನ ಯಾರು ಸೌಜನ್ಯ ಪ್ರಕರಣದ ನ್ಯಾಯದಲ್ಲಿ ಅಡ್ಡಿ ಬರ್ತೀರೋ ಅವ್ರವ್ರ ಮನೆಗಳಿಗೆ ನುಗ್ತೇವೆ ಇನ್ನು ಮೇಲೆ ನಾವು. ಅವ್ರವ್ರ
ಸೌಜನ್ಯನ ರೇಪ್ ಮಾಡಿದವ್ರು ಇರಬಹುದು, ಕೊಲೆ ಮಾಡಿದವ್ರು ಇರ್ಬೋದು, ಊತಾಕ್ದವ್ರು ಇರ್ಬೋದು, ಅವರು ಯಾರು ಅನ್ನೋದನ್ನ ನೀವು ನಿಮ್ಮ ಮೊಬೈಲ್ ನಲ್ಲಿರುವ ವಿಡಿಯೋವನ್ನ ಮೀಡಿಯಾ ಮುಂದೆ ಕೊಡಿ. ನಮ್ಮ ಪೂಜ್ಯ ಕಾವುಂದರ ಮೇಲೆ ಬಂದಿರುವಂತಹ ಅಪರಾಧಗಳಿಗೆ ನಾವು ಹೊಣೆ ತಗೊಳ್ತೀವಿ. ನೀವು ಪ್ರೂವ್ ಮಾಡಿದ್ರೆ ನಾವೇ ಅದಕ್ಕೆ ನೇರ ಹೊಣೆಗಾರು, ನಾವೇ ಅವರನ್ನ ನಿಮಗೆ ತಂದು ಕೊಡ್ತೇವೆ ಬಂಧಿಸ್ಲಿಕ್ಕೆ. ನೀವು ಪ್ರೂವ್ ಮಾಡಿ. ಇದು ಸವಾಲ್ ನಿಮಗೆ. ಮಹೇಶ್ ತಿಮ್ಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ, ಸಮೀರ್, ನಿಮಗೆ ಸವಾಲ್ ಇದು. ನಿಮ್ಮಲ್ಲಿ ವಿಡಿಯೋ ಇದ್ರೆ ನೀವು ಈ ಪ್ರಪಂಚಕ್ಕೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿಮ್ಮ ಮೆಂಟಾಲಿಟಿನೇ ಆಗಿದ್ರೆ ನೀವು ತನ್ನಿ ಈಚೆ, ನಾವಿದ್ದೇವೆ ನಿಮ್ಮೊಟ್ಟಿಗೆ. ಇಲ್ಲದೆ ಇದ್ರೆ ಅದು ಮುಂದೆ ಹೇಳ್ತೇವೆ. ಯಾರು ಈಗ ಹರ್ಷೇಂದ್ರ ಕುಮಾರ್ ಅವರ ಮಕ್ಕಳ ಹೀಗೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದಾರಲ್ವಾ, ಅವರು ಅದನ್ನ ಸಾಬೀತ್ ಮಾಡ್ಲಿ. ಯಾರು ಅದ್ರೊಳಗೆ ಇದ್ದಾರೆ ಆ 4 ಜನ, ಅವರನ್ನ ನಾವೇ ತಂದು ಗೌರ್ಮೆಂಟಿಗೆ ಕೊಡ್ತೇವೆ. ಕೊಡ್ಲಿಕ್ಕೆ ನಮ್ಮಿಂದ ಆಗದೇ ಇದ್ರೆ ನೀವು ಇದಕ್ಕಿಂತ ಹೆಚ್ಚು ಮಾಡಿ. ಇಂಥ ಹೀನಾಯ ಬಾಳು ಬಾಳುವುದಕ್ಕಿಂತ ಏನಾದ್ರೂ ಮಾಡಿ ನೀವು ಸಾಯುವುದು ಮೇಲು. ಸೀರೆ ಉಟ್ಕೊಳ್ಳಿ, ಬಳೆ ತೊಟ್ಕೊಳ್ಳಿ. ಹಿಂದೂಗಳನ್ನ ಕೇಳ್ತೀರಾ? ಸೀರೆ ಉಟ್ಕೊಂಡಿದ್ದೀರಾ, ಬಳೆ ತೊಟ್ಕೊಂಡಿದ್ದೀರಾ? ಒಂದು ಹೆಣ್ಣಿಗೆ ನ್ಯಾಯ ಬೇಕು. ನೀವು ಸೀರೆ ಉಟ್ಕೊಂಡಿದ್ದೀರಾ, ಕೈಗೆ ಬಳೆ ತೊಟ್ಕೊಂಡಿದ್ದೀರಾ, ಗಂಡಸ್ರಲ್ವಾ ನೀವು?
ಹೌದು, ನಮ್ಮ ನಿಮ್ಮೆಲ್ಲರದು ಒಂದೇ ಗುರಿ. ಆ ಗುರಿ ಸ್ಪಷ್ಟವಾಗಿದೆ. ಸೌಜನ್ಯಗಳಿಗೆ ನ್ಯಾಯ ಸಿಗಲೇಬೇಕು. ಈ ಕಟ್ಟುಕತೆಗಳನ್ನೆಲ್ಲ ನಂಬದೆ ನಾವು ಸೌಜನ್ಯಳ ನ್ಯಾಯಕ್ಕಾಗಿ ಹೋರಾಡೋಣ. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಲಿ ಎನ್ನುವುದೇ ನಮ್ಮ ಪ್ರಜಾಧ್ವನಿಯ ಕೂಗು.